ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ನಾನು ಸೂಪರ್ ಆಗಿದ್ದೀನಿ. ಹಾಗೆ ತುಂಬ ದಿವಸಗಳ ನಂತರ ಲಾಗ್ ಮಾಡ್ತಾಯಿದ್ದೀನಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬಂದಿರೋದು ಇವಾಗ ನನ್ನ ತವ್ರ ಮನೆಗೆ. ಸೊ ನೋಡಿ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಗಿಡ ಎಲ್ಲ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗ್ರೀನರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಹಾಗೆಯೇ ನಾನು ತವ್ರ ಮನೆಗೆ ಯಾಕೆ ಹೋಗಿದ್ದೀನಿ ಅಂದರೆ, ಇವಾಗ ರಜೆ ಇರೋದ್ರಿಂದ ಸ್ವಲ್ಪ ದಿವಸ ಅಲ್ಲೂ ಸ್ವಲ್ಪ ಟೈಮ್ ಕಳೆಯೋಣ ಅಂತೇಳಿ ಹೋಗಿದ್ದೀನಿ. ಸೊ ಏನಪ್ಪ ಇವತ್ತು ಲಾಗ್ ಮಾಡಿರೋದು ಅಂತ ಹೇಳಿದ್ರೆ, ನಮ್ಮಪ್ಪನ ಚಿಕ್ಕಮ್ಮ ತೀರ್ಕೊಂಡಿದ್ದಾರೆ. ಅಂದರೆ ನನಗೆ ಅಜ್ಜಿ ಆಗಬೇಕು. ನಮ್ಮಪ್ಪನ ಚಿಕ್ಕಪ್ಪನ ಹೆಂಡತಿ ತೀರ್ಕೊಂಡಿರೋದ್ರಿಂದ ಅವ್ರದ್ದು ಆರಾಧನೆ ಇದೆ 9 ದಿವಸದ್ದು. ಸೊ ಅದಕ್ಕೆ ಮನೆಯಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. ನೋಡಿ, ಆ ಪಾಪುದು, ನನ್ನ ತಮ್ಮನ ಪಾಪುದು ಗಾಡಿ ಕಾಣಿಸ್ತಾ ಇದೆಯಾ? ಸೊ ಅವನು ಮಲ್ಕೊಂಡಿದ್ದಾನೆ, ಎಲ್ಲರೂ ಮಲ್ಕೊಂಡಿದ್ದಾರೆ. ಒಂದು ಅರೌಂಡ್ 6 ಓ ಕ್ಲಾಕಿಗೆ ಎಲ್ಲರೂ ಎದ್ದು ಹೋಗಿದ್ದಾರೆ. ಎಲ್ಲರೂ ಅಂತೇಳಿದ್ರೆ ಅಪ್ಪ, ಅಮ್ಮ, ತಮ್ಮ ಅವರಿಬ್ಬರನ್ನ ಬಿಡೋದಕ್ಕೆ ಅಂತೇಳಿ ಬೇಗ ಬೇಗ ಹೋದ ಬೆಳಿಗ್ಗೆ. ಸೊ ನಾನು, ನನ್ನ ಮಗ, ತಮ್ಮ, ನನ್ನ ಹೆಂಡತಿ ಮತ್ತು ಪಾಪು ಮಾತ್ರ ಮನೆಯಲ್ಲಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಆ ರೂಮಲ್ಲಿ ಪಾಪು ಮತ್ತು ನನ್ನ ತಮ್ಮನ ಹೆಂಡತಿ ಮಲ್ಕೊಂಡಿದ್ದಾರೆ. ಹಾಗೆ ಇನ್ನೂ ಎದ್ದಿಲ್ಲ ಯಾರೂ ಕೂಡ. ಇನ್ನೂ ಟೈಮ್ ಅರೌಂಡ್ 7 ಆಗಿರ್ಬೋದು. ಸೊ ಎದ್ದಿದ್ದಿಲ್ಲ. ಹಾಗೆಯೇ ನನ್ನ ಮಗನೂ ಕೂಡ ಹಾಗೆ ಮಲ್ಕೊಂಡಿದ್ದಾನೆ. ನಾವು ಹೋಗಬೇಕು, ಸ್ವಲ್ಪ ಲೇಟಾಗಿ ಹೋಗೋಣ ಅಂಥೇಳಿ. ಅಂದರೆ ಇಷ್ಟು ಬೇಗ ಹೋಗ್ಕೊಂಡು ಅಲ್ಲಿ ಏನು ಮಾಡೋದಕ್ಕಿಲ್ಲ, ಇರೋದಿಲ್ಲ. ಯಾಕೆಂದರೆ ಎಲ್ಲರೂ ದೊಡ್ಡವರು ಇರ್ತಾರೆ ಕೆಲಸ ಮಾಡೋದಕ್ಕೆ. ಕೆಲಸ ಅಂತಲ್ಲ, ಎಲ್ಲ ಜೋಡಿಸೋದಕ್ಕಾಗಿರ್ಬೋದು, ಅಲ್ಲಿ ಏನೇನು ಶಾಸ್ತ್ರ ಎಲ್ಲ ಮಾಡಬೇಕು ಅದಕ್ಕೆಲ್ಲ ದೊಡ್ಡವರು ಇರ್ತಾರೆ. ಸೊ ಹಾಗಾಗಿ ನಮಗೇನು ಕೆಲಸ ಇರಲ್ಲ ಅಲ್ಲಿ. ಹಾಗಾಗಿ ನಾವು ಸ್ವಲ್ಪ ಲೇಟಾಗಿ ಹೋಗೋಣ ಅಂಥೇಳಿ ನಾವು ಸ್ವಲ್ಪ ಮಲ್ಕೊಂಡಿದ್ವಿ. ಸೊ ರಾತ್ರಿ ಮಲಗಿದ್ದು ಲೇಟಾಗಿತ್ತು, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಲೇಟಾಗಿತ್ತು ಏಳಬೇಕಾದ್ರೆ. ಸೊ ನೋಡಿ, ಅಲ್ಲಿ ನನ್ನ ಮಗ ಫುಲ್ ಆರಾಮ್ಸೆ ಮಲ್ಕೊಂಡಿದ್ದಾನೆ. ಯಾರೂ ಹೇಳೋದ್ರಲ್ಲೇ ಇಲ್ಲ, ಫುಲ್ ಎಲ್ಲರೂ ಮಲ್ಕೊಬಿಟ್ಟಿದ್ದಾರೆ. ಹಾಗೆಯೇ ಮತ್ತು ನಮ್ಮಮ್ಮ ಪಾಪ ಈ ಮಕ್ಕಳಿಗೆ ಕಷ್ಟ ಆಗಬಾರ್ದು, ಏಳೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಎಲ್ಲ ತಿಂಡಿ ಊಟ ಎಲ್ಲ ಅಡುಗೆ ಏನೇನು ಮಾಡಬೇಕೆಲ್ಲ ಮಾಡಿಟ್ಟೇ ಹೋಗಿದ್ದಾರೆ ಪಾಪ. ಹಾಗೆಯೇ ನೀವು ಅನ್ಕೊತಾ ಇರ್ಬೋದು, ಹೋ ಇವ್ರ ಮನೆ ಪಕ್ಕದಲ್ಲೇ ಇದೆಯಾ ಏನೋ ಅಂತ. ಇಲ್ಲ, ನಮ್ಮ ಮನೆಯಿಂದ ಒಂದು 10 ಕಿಲೋಮೀಟರ್ ದೂರ ಹೋಗಬೇಕು. ನಮ್ಮೂರೇ ಬೇರೆ, ಅವ್ರದ್ದು ಊರೇ ಪಕ್ಕದಲ್ಲಿ, ನಮ್ಮೂರ ಪಕ್ಕನೇ ಇರೋದು ಅವ್ರ ಊರು ಕೂಡ. ಅಲ್ಲಿಗೆ ಬಿಡೋದಕ್ಕೆ ಅಂತ ನನ್ನ ತಮ್ಮ ಹೋಗಿರೋದು. ಆಗ ನಮ್ಮಮ್ಮ ಯಾಕೆ ಬೇಗ ಹೋಗಿದ್ದಾರೆ ಅಂತ ಹೇಳಿದ್ರೆ, ಸ್ವಲ್ಪ ಶಾಸ್ತ್ರ ಸಂಪ್ರದಾಯ ಎಲ್ಲ ಗೊತ್ತಿರೋದ್ರಿಂದ ಸ್ವಲ್ಪ ಬೇಗ ಬರೋದಕ್ಕೆ ಹೇಳಿದ್ದಾರೆ ನಮ್ಮ ಚಿಕ್ಕಪ್ಪಂದಿರು ಕೂಡ. ಸೊ ಅದಕ್ಕೆ ಬೇಗ ಹೋಗಿದ್ದಾರೆ. ಸೊ ನೋಡೋಣ ಬನ್ನಿ. ಎಲ್ಲ ಮನೆ ಖಾಲಿ ಖಾಲಿ ಅನಿಸುತ್ತೆ, ಬೇಜಾರು, ಬೋರ್ ಆಗ್ತದೆ. ನಾನೊಬ್ಬಳೇ ಎತ್ಕೊಬಿಟ್ಟಿದ್ದೀನಿ. ಅದಕ್ಕೇ ಒಂದು ಸುಮ್ಮನೆ ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೋತಾ ಇದ್ದೆ. ಫುಲ್ ಮನೆಯೆಲ್ಲ ಖಾಲಿ ಖಾಲಿ ಇದೆ, ನೀವು ನೋಡ್ತಾ ಇರ್ಬೋದು. ಯಾರೂ ಇಲ್ಲ, ನಾನೊಬ್ಬಳೇ ಓಡಾಡ್ಕೊಂಡಿದ್ದೀನಿ. ಹಾಗೆ ನಮ್ಮಮ್ಮ ತಿಂಡಿ ಮಾಡಿಟ್ಟಿದ್ದಾರೆ ನೋಡಿ, ಇಡ್ಲಿ, ತಟ್ಟೆ ಇಡ್ಲಿ ಮಾಡಿದ್ದಾರೆ. ಹಾಗೆ ಅದನ್ನು ಏನು ಸಾಂಬಾರಿದು, ತರಕಾರಿ ಸಾಂಬಾರು ಮಾಡಿಟ್ಟಿದ್ದಾರೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗಿದೆ. ನಾನು ಇವಾಗ ಎದ್ಬಿಟ್ಟು ಇಲ್ಲಿ ನೀರು ನೋಡೋಣ ಅಂತ ಬಂದಿದ್ದೀನಿ. ಇದೇ ನಮ್ಮದು ನೀರು ಬರೋದಿಲ್ಲಿ, ನ್ಯಾಚುರಲ್ ನೀರು ಗುಡ್ಡದಿಂದ ಸೀದಾ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ನಾವು ಸಿಂಟೆಕ್ಸ್ಗೆ ಲಿಫ್ಟ್ ಮಾಡ್ಕೋತೀವಿ. ಸೊ ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ತೆಳು ನೀರಿದೆ ಗೊತ್ತಾ. ಇಲ್ಲಿಂದ ಮನೆಗೆ ಲಿಫ್ಟ್ ಮಾಡ್ತೀವಿ. ಸೊ ಇಲ್ಲಿ ನೋಡ್ಕೋಬೇಕು ಒಬ್ಬರು ಬೇರೆ, ಅದಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ಹಿಂದೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಮನೆ ಎಲ್ಲಿದೆ ಗೊತ್ತಾ? ನಮ್ಮ ಮನೆ ಅಲ್ಲಿ ಕಾಣಿಸುತ್ತಲ್ಲ ಅದೇ. ಇವತ್ತು ಬೇರೆ ಅಜ್ಜಿದು ತಿಥಿ ಇದೆ. ಸೊ ಅದಕ್ಕೆ ಅಪ್ಪ ಅಮ್ಮ ಎಲ್ಲ ಹೋಗಿದ್ದಾರೆ. ಇವಾಗ ನಾನು, ನನ್ನ ಮಗ, ಆಮೇಲೆ ನನ್ನ ತಮ್ಮನ ಹೆಂಡತಿ ಮತ್ತು ತಮ್ಮನ ಪಾಪು ಇದೆ. ಈಗ ರಾತ್ರಿ ಮಲಗಿದ್ದು ಲೇಟ್ ಆಯ್ತಲ್ಲ, ಹಂಗಾಗಿ ಹೇಳೋಕ್ಕೆ ಮನಸ್ಸಿರಲಿಲ್ಲ.
ಬೆಳಗ್ಗೆ ಬೆಳಗ್ಗೆನೇ ಆ ಚಿಲಿಪಿಲಿ ಅಂತಿರೋ ಹಕ್ಕಿ ಸೌಂಡ್ ಆಗಿರ್ಬೋದು, ಅದನ್ನು ಕೇಳೋಕ್ಕೆ ಒಂಥರ ಖುಷಿ. ಅದ್ರ ಮಧ್ಯೆ ಇರೋ ಇಡೀ ಫುಲ್ಲೆಲ್ಲ ಸುತ್ತಮುತ್ತ ಹಸಿರು, ಮಧ್ಯದಲ್ಲಿ ಮನೆ, ಅದನ್ನ ನೋಡೋಕ್ಕೆ ಚಂದ ಅಲ್ವಾ.
ನೋಡಿ ಅಲ್ಲಿರೋದು ನಮ್ಮ ಮನೆ. ನೋಡಿ ನಮ್ಮ ಅಪ್ಪನ ಕೆಲಸ, ಎಷ್ಟು ಚಿಕ್ಕ ಚಿಕ್ಕ ಮೆಟ್ಲು ಮಾಡಿದೆ ಇಲ್ಲಿ, ಎಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಮೆಟ್ಲು. ಎಷ್ಟು ನ್ಯಾಚುರಲ್ ಆಗಿರೋ ನೀರು ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿದೆ ನೀರು. ನೀರಂತೂ ಮುಟ್ತಾ ಇದ್ರೆ ಅಷ್ಟು ಕೋಲ್ಡ್ ಇದೆ, ಮತ್ತು ಅಷ್ಟು ಚೆಂದ ಇದು ತೆಳು ನೀರು ಅಂದರೆ ತುಂಬ ತೆಳು ನೀರು. ತಲೆಗೆಲ್ಲ ಸ್ನಾನ ಮಾಡಿದ್ರೆ ಅಷ್ಟು ನೈಸಾಗಿರುತ್ತೆ, ಅಷ್ಟು ಚೆನ್ನಾಗಿದೆ ನೀರು. ನೋಡಿ 24x7 ನೀರು ಬರ್ತಾನೇ ಇರುತ್ತೆ. ಬೆಂಗಳೂರಲ್ಲೆಲ್ಲ ನೀರಿಲ್ಲ ಅಂತ ಪರದಾಡ್ತಾ ಇದ್ದಾರೆ, ಇಲ್ಲಿ ಮಾತ್ರ ನೀವು ಯಾವತ್ತು ಬಂದ್ರೂ ಇದು ನೀರು ಯಾವಾಗಲೂ ಬರ್ತಾನೇ ಇರುತ್ತೆ ಈ ನೀರು. ಸೊ ಇಲ್ಲಿ ಹರಿದು ಹೋಗ್ತಾನೇ ಇರುತ್ತೆ. ಇಲ್ಲಿ ಹರಿದು ಹೋಗಿದ್ದು ಸೀದಾ ಹೋಗ್ಬಿಟ್ಟು ಇಲ್ಲಿ ಗದ್ದೆಗೆ ಹೋಗುತ್ತೆ, ಇಲ್ಲಾಂದರೆ ಕೆರೆಗೆ ಹೋಗುತ್ತೆ. ಇದೇನು ನೀರು ವೇಸ್ಟ್ ಆಗಲ್ಲ.
ನೋಡಿ, ನೀರು ಹರಿತಾ ಇರುತ್ತೆ 24x7. ಅದ್ರ ಮಧ್ಯ ಸುತ್ತ ತೋಟ, ಆಚೆ ಎಲ್ಲ ಗುಡ್ಡಗಳು, ಹಾಗೆ ಹಸಿರು ತುಂಬಿರುವಂತಹ ಆ ಪ್ರಕೃತಿ, ಅದನ್ನು ಆನಂದಿಸೋಕ್ಕೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಾಗತ್ತೆ. ಹಾಗೆಯೇ ನೋಡೋಣ, ಇವಾಗ ನಾವು ಹೊರಡ್ಬೇಕು. ಇವಾಗ ಹೊರಡ್ಬಿಟ್ಟು ಅಲ್ಲಿ ಅಕಸ್ಮಾತ್ ಏನಾದರೂ ನನಗೆ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನು ನಿಮಗೆ ಸಂಜೆ ಸಿಗ್ತೀನಿ, ಆಯಿತಾ. ಸೊ ನೋಡಿ ನಮ್ಮನೆ ತೋಟ ಹೇಗಿದೆ ಅಂತ ಹೇಳಿ.
ನೋಡಿ ಅಲ್ಲೇನೋ ಸೀರೆ ಕಟ್ಬಿಟ್ಟಿದೆ, ಎಂಥದಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ನೋಡೋಣ ಬನ್ನಿ, ಒಳಗಡೆ ಹೋಗಿ ಎಲ್ಲರೂ. ಹಾಯ್ ನಮಸ್ಕಾರ ಎಲ್ಲರಿಗೂ. ಇವಾಗ ರಾತ್ರಿ ರಾತ್ರಿ ಆಗಿದೆ, ಇವಾಗ ಸಿಗ್ತಾ ಇದ್ದೀನಿ. ಸೊ ಇಷ್ಟೋ ತನಕ ಟೈಮ್ ಆಗಿರಲಿಲ್ಲ ಬೆಳಗ್ಗೆಯಿಂದ. ಸೊ ಅದಕ್ಕೆ ಯಾವುದು ಲಾಗ್ ಮಾಡಿರಲಿಲ್ಲ.
ಈಗ ಊಟ ಟೈಮು. ಊಟಕ್ಕಂತ ಹೇಳಿ ಮನೆಗೆ ಬಂದಾಗ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಯಾವುದೇ ಥರದ ನಾನ್ ವೆಜ್ ತಿನ್ನಲ್ಲ. ಅದಕ್ಕೆ ಅಮ್ಮ ನನಗೆ ಅಂತ ಪಾಲಕ್ ಸೊಪ್ಪು ಸಾಂಬಾರು ಮಾಡಿದ್ದಾರೆ. ಹೊರಗಡೆ ತಿಥಿ ಕಾರ್ಯಕ್ಕೆ ಏನೇನು ಬೇಕು ಹೇಗೆ ಅಂತೆಲ್ಲ ಎಲ್ಲ ಮಾತಾಡ್ತಾಯಿದ್ದಾರೆ ಅಪ್ಪ ಅಮ್ಮ ಮತ್ತು ನಮ್ಮದೊಬ್ಬರು ಚಿಕ್ಕಪ್ಪ. ಸೊ ತೋರಿಸ್ತೀನಿ ಟೈಮ್.
ಲಕ್ಷ ರೂಪಾಯಿ ಖರ್ಚು ಮಾಡಿದೆ ಅದೇ ಅಪೋಲೋ ಹಾಸ್ಪಿಟ್ಲಲ್ಲಿ.
ಅದೇ ನೇಮಾವತಿ ಉಳಿಸ್ಕೊಂಡು
ಏನಿಲ್ಲ, ಹೋಗಿ ಆಯ್ತು ಅಂತಲೇ ಜನ ಮಾಡಿದ್ದೆ.
ಅದೇ.
ಹೆಣ್ಣು ಮಕ್ಕಳು ಮದುವೆ ಮಾಡಿದೆ ಆಯ್ತಾ? ಮನಸ್ಸು ಬಗ್ಗೆ ಬಾಗಲ ಕೊಟ್ಟವಳಿಗೆ ಮದುವೆ ಮಾಡಿದ್ರು ನಾನೇ.
ಸುಮಾರು ಒಂದು 8:30 ಆಗಿತ್ತು. ನಮ್ಮ ಚಿಕ್ಕಪ್ಪ ಬಂದುಬಿಟ್ಟು ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ನಾಳೆಗೆ ಇನ್ನು 9 ದಿವಸದ್ದು ಆಯಿತು, ಮುಗಿಸ್ಕೊಂಡು ಬಂದ್ವಿ. ಇನ್ನು 12 ದಿವಸಕ್ಕೆಲ್ಲ ರೆಡಿ ಆಗಬೇಕಲ್ವ, ಅದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಚಳಿ ಕೂಡ ಇತ್ತು. ಚಳಿಗೆ ಸ್ವಲ್ಪ ಒಂದು ಪೆಗ್ ಹಾಕಿದ್ರೆ ಸ್ವಲ್ಪ ಬಾಡಿ ಹೀಟ್ ಇರುತ್ತಲ್ವ, ಆಮೇಲೆ ಅಲ್ಲಿಯವ್ರಿಗೆ ಒಂದು ಪೆಗ್ ಬೇಕೇ ಬೇಕು. ಹಾಗಾಗಿ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ದಾರೆ. ಹಾಗೆ ಕೂತ್ಕೊಂಡಿದ್ದಾರೆ, ಮತ್ತು ಕೂತ್ಕೊಂಡು ಮಾತಾಡ್ತಾಯಿದ್ದಾರೆ, ಎಲ್ಲರೂ ಡಿಸ್ಕಸ್ ಮಾಡ್ತಾಯಿದ್ದಾರೆ. ಆದರೆ ನಮ್ಮಪ್ಪ ಒಂದು ಏನೂ ಕುಡಿಯೋದಿಲ್ಲ, ಬಟ್ ಕುಡಿಯೋರಿಗೆ ಏನು ಬೇಕೋ ಅದನ್ನು ಮಾಡ್ತಾರೆ. ಹಾಗೆಯೇ ನನ್ನ ತಮ್ಮನ ಹೆಂಡತಿ ಎಲ್ಲ ಹೋದರು. ಅವನಿಗೂ ತುಂಬ ದಿವಸ ಆಗಿತ್ತು ಡ್ಯೂಟಿಗೆ ರಜಾ ಹಾಕಿ. ಸೊ ಅದಕ್ಕೆ ಅವನು ಬೆಂಗಳೂರು ಹೋದ. ಹಾಗೆ ನಮ್ಮಮ್ಮ ನೋಡಿ ನಮಗೆ ಅಂತ ನಾಟಿ ಕೋಳಿ ಸಾಂಬಾರು ಮಾಡಿದ್ದಾರೆ. ಅವರು ಬಂದಿದ್ದಾರಲ್ವ ಚಿಕ್ಕಪ್ಪನೂ, ಅವ್ರಿಗೂ ಆಗುತ್ತೆ ಅಂತೇಳಿ ನಾಟಿ ಕೋಳಿ ಸಾಂಬಾರು ಮಾಡಿದ್ದಾರೆ. ಹಾಗೆ ಇದು ಬಿದಿರು ಕಳಲೆ ಅಲ್ಲ, ಓಟೆ ಕಳಲೆ, ಮಲೆನಾಡು ಸೈಡ್ ಸಿಗುತ್ತೆ. ಮಲೆನಾಡಲ್ಲಿ ಯಾರ್ಯಾರು ಇದ್ದೀರಾ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ಗೊತ್ತಿರುತ್ತೆ. ಇದು ಎಂಥ ಓಟೆ ಕಳಲೆ. ಓಟೆ ಕಳಲೆ ಸಾರು ಸ್ವಲ್ಪ ಸಿಕ್ಕಿತು ಅಂತ ಸ್ವಲ್ಪ ಗೊಜ್ಜು ಮಾಡಿದ್ದಾರೆ. ಹಾಗೆ ನಂಚೋದಕ್ಕೆ ಅಂತ ಸ್ವಲ್ಪ ಹಪ್ಪಳ, ಆಮೇಲೆ ಸ್ವಲ್ಪ ಬಜ್ಜಿ. ನನಗೆ ಸ್ಯಾಟರ್ಡೆ ಆಗಿದ್ದರಿಂದ ತರಕಾರಿ ಸಾಂಬಾರು, ಪಾಲಕ್ ಸೊಪ್ಪಿನ ಸಾಂಬಾರು, ಸಾರಿ ಪಾಲಕ್ ಸೊಪ್ಪು ಸಾಂಬಾರಿತ್ತು. ಹಾಗೆಯೇ ಬಸ್ತಿರೋ ಅನ್ನ. ಹಾಗೆಯೇ ನಮ್ಮ ಇನ್ನೊಬ್ಬರು ಚಿಕ್ಕಪ್ಪನ ಮಗ, ಅವ್ನು ಬೆಂಗಳೂರಲ್ಲಿ ಓದ್ತಾ ಇದ್ದಾನೆ, ಬೆಂಗಳೂರಿಂದ ಬಂದಿದ್ದ. ಹಾಗೆ ನೋಡಿ ನನ್ನ ಮಗ ರೆಡಿಯಾಗಿ ಕೂತ್ಕೊಂಡಿದ್ದಾನೆ ಅವನ ಜೊತೆ ಹೋಗೋಕ್ಕೆ ಅವ್ರ ಮನೆಗೆ ಅಂಥೇಳಿ.
ಎಲ್ಲರೂ ತಿಥಿ ಮನೆಗೆ ಹೋಗಿದ್ದಾರೆ. ಅಜ್ಜಿ ತೀರ್ಕೊಂಡ್ರಲ್ಲ ಅಲ್ಲಿಗೆ. ಇವಾಗ ಆಗಿದ್ದು 9 ದಿವಸ ತಿಥಿ. ಸೊ ಅದು ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ನಾಳೆ ಇರೋದು 12 ದಿವಸ ತಿಥಿ. ಸೊ ಅದಕ್ಕೆ ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ ಕೆಲಸಕ್ಕಂತ. ಸೊ ನನ್ನ ಮಾತ್ರ ಬಿಟ್ಟು ಹೋಗಿದ್ದಾರೆ, ಒಬ್ಬಳೇ ಇದ್ದೀನಿ. ಬೇಜಾರು, ಬೋರ್ ಅಂದರೆ ಬೋರ್ ಆಗ್ತದೆ. ಸೊ ನಮ್ಮಪ್ಪ ಸ್ವಲ್ಪ ಕೆಲಸ ಹೇಳಿ ಹೋಗಿದ್ದಾರೆ ನನಗೆ. ಮನೇಲಿ ಯಾರೂ ಇಲ್ಲ ಅಂದರೆ ಬೇಜಾರು ಅಂದರೆ ಬೇಜಾರು. ನನ್ನ ಮಗ ಬೇರೆ, ನಮ್ಮ ಚಿಕ್ಕಪ್ಪ ಇನ್ನೊಬ್ಬರು ಚಿಕ್ಕಪ್ಪ ಇದ್ದಾರೆ, ಅವ್ರ ಮನೆಗೆ ಹೋಗಿದ್ದಾನೆ. ಅವನಿಗೆ ಅದನ್ನೇ ಕಾಯ್ತಾಯಿದ್ದ. ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ಇದ್ದಾನೆ, ಅವನು ಬಂದಿದ್ದ.
ಹೋಮ್ವರ್ಕ್ ಮಾಡು ಅಂತ ಹೇಳಿ ಅವ್ನಿಗೆ ಸ್ವಲ್ಪ ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಹೋಮ್ವರ್ಕ್ ಮಾಡು ಅಂತ ಹೇಳಿ 3 ದಿವಸ ಆಯಿತು ಇಟ್ಕೊಂಡು ಹೋಮ್ವರ್ಕ್ ಮಾಡ್ತಿಲ್ಲ. ಎಲ್ಲ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾನೆ. 2 ತಿಂಗಳು ರಜೆ ಇದೆ. ಆ 2 ತಿಂಗಳು ರಜದಲ್ಲಿ ಅದು ಎಷ್ಟು ಆಟ ಆಡ್ತಿದ್ದಾನೋ ಅಷ್ಟು ಆಟ ಆಡಲಿ ಅಂತ ನಾನು ಫ್ರೀ ಬಿಟ್ಬಿಟ್ಟು ಹೋಮ್ವರ್ಕಿಗೆಲ್ಲ ರೆಡಿ ಮಾಡ್ಕೊಂಡು ನಾನು ಸುಮ್ಮನೆ ಇಟ್ಕೊಂಡು ಕೂತ್ಕೊಳ್ಳೋದು. ಅವನೇನು ಬಂದು ಹೋಮ್ವರ್ಕ್ ಮಾಡಬೇಕು ಅನ್ನೋದು ಏನಿಲ್ಲ, ಬರೀ ತಿರ್ಕೊಂಡಿದ್ದಾನೆ. ನೋಡೋಣ. ನಮ್ಮಪ್ಪ ಒಂದಿಷ್ಟು ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅದನ್ನೇ ಇವಾಗ ಮಾಡೋಣ ಬನ್ನಿ. ನಾನು ನಿಮ್ಮ ಜೊತೆ ಸೇರಿಕೊಂಡು, ನಿಮ್ಮ ಜೊತೆ ನೀವು ಸೇರಿಕೊಂಡು ಮಾಡೋಣ ಬನ್ನಿ. ಹಾಂ, ಹಾಯ್ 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 ಹಾಯ್. ಇವ್ರನ್ನ ಪಾಪ ಕಟ್ಟಾಕ್ಬಿಟ್ಟಿದ್ದಾರೆ, ಬೆಳಗ್ಗೆಯಿಂದ ಕಟ್ಟಾಕಿರೋದನ್ನ ಬಿಟ್ಟಿಲ್ಲ, ಸುಮ್ಮನೆ ಇರಬೇಕು. ಅದಕ್ಕೆ ಅಪ್ಪ ಬಿಡು ಅಂತ ಹೇಳಿದೆ, ಅದಕ್ಕೆ ಇವಾಗ ಬಿಡಬೇಕು. ಸುಮ್ಮನೆ ಸುಮ್ಮನೆ ಇರಬೇಕು. ಅಯ್ ಕಾಲು ಸುತ್ತಕೋತು, ಸುಮ್ಮನೆ ಇರು, ಬಿಡೋಣ. ಯಾಕೋ ಅದು ಸುಮ್ಮನೆ ಇರೋಂಗೆ ಕಾಣ್ತಿಲ್ಲ. ಬಿಟ್ಟ ಮೇಲೆ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಇಬ್ಬರು. ಏಯ್ ತಿಂದ ನೋಡಿ, ಇಚ್ಛೆ ಮಾಡೋದು ಸೂಸು ಹೊರಗಡೆ ಮಾಡ್ಬೇಕು ತಾನೆ. ನೋಡಿ, ಬನ್ನಿ ಬನ್ನಿ ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ ಬಾ, ಹೊರಗಡೆ ಬಾ, ನಡಿ. ಎಸ್, ಇನ್ನಿಲ್ಲಿ ಇನ್ನೊಂದು ಕೆಲಸ ಕೊಟ್ಟಿದೆ ಅಪ್ಪ. ಇನ್ನೊಂದು ಕೆಲಸ ಏನಪ್ಪ ಅಂದರೆ, ಒಂದು ಕೋಳಿ ಮುಚ್ಚಿದ್ದಾರೆ, ಒಂದು ಕೋಳಿನ ಬಿಡಬೇಕಂತೆ. ಬಿಟ್ಟು ಬೈಸ್ಕೊಳ್ಳೋಕ್ಕಿಂತ ಸುಮ್ಮನೆ ಇರೋದು ಭಾಳ. ನೋಡಿ, ನಮಗಿಂತ ಮುಂದೆ ನಮ್ಮ ನೆರಳು ಹೋಗುತ್ತೆ ಅನ್ನೋದು ಸುಮ್ಮನೆ. ನಾನು ಹಿಂಗೆ ಹೋಗ್ತೀನಿ ಹಂಗೆ ಬರ್ತದೆ, ಹಿಂಗೆ ಹೋಗ್ತೀನಿ ಹಂಗೆ ಬರ್ತದೆ. ಹಾಯ್ ಹಲೋ ಟುಡುನ್. ಬರ್ತದೆ. ಚಂದ್ರ ಸೀಬೆಕಾಯಿ ಇದೆ. ಯಾಕೋ ಅಷ್ಟು ಚೆನ್ನಾಗಿಲ್ಲ, ಅಲ್ಲ ಸೀಬೆಕಾಯಿನೇ ಇಲ್ಲ ಇದರಲ್ಲಿ ಅಷ್ಟು. ಕೆಳಗಡೆ ಹೋಗಿ ನೋಡೋಣ ಬನ್ನಿ. ಕೆಳಗಡೆ ಕೆಳಗಡೆ ಇದು ಯಾಕೆ ಬಿದ್ದೋಗ್ಬಿಟ್ಟಿದೆ? ಇದನ್ನು ತೆಗೆದು ಹಾಕಿ ಗಿಡನ ಮುರಿದೋಗ್ಬಿಟ್ಟಿದೆ. ಕಾಫಿ ಕಾಯಿ ಆಗಿಬಿಟ್ಟಿದೆ ಇಷ್ಟು ಬೇಗ, ಚೆನ್ನಾಗಾಗಿದೆ. ಮಳೆ ಇಲ್ಲ, ಮಳೆ ಬಂದಿದ್ದರೆ ಚೆನ್ನಾಗಿರೋದು. ಬನ್ನಿ, ಕೆಳಗಡೆ ಒಂದು ಮರ ಇದೆ. ಒಂದು ಮರದಲ್ಲಿ ತುಂಬ ಕಾಯಿ ಆಗ್ತಾ ಇರುತ್ತೆ, ತುಂಬ ಸೀಬೆಕಾಯಿ ಆಗುತ್ತೆ. ನೋಡೋಣ ಇದೆಯಾ ಇಲ್ವಾ ಅಂತ. ಅಯ್ಯೋ, ಒಂದೇ ಒಂದು ಇಲ್ವಲ್ಲ ಸೀಬೆಕಾಯಿ. ನೋಡಿ ಇಲ್ಲಿ ಒಂದೇ ಒಂದು ಸೀಬೆಕಾಯಿ ಇಲ್ಲ, ಒಂದೇ ಒಂದು ಸೀಬೆಕಾಯಿ, ಒಂದೇ ಒಂದು ಸೀಬೆಕಾಯಿ ಇಲ್ಲ. ಮನೆ ಸುತ್ತ ಸೀಬೆ ಮರ ಇದೆ, ಯಾಕೆ ವರಿ ಮಾಡ್ಕೊಳ್ಳೋದು? ಕೆಳಗಡೆ ಹೋಗಿ ನೋಡೋಣ ಬನ್ನಿ.
ಕೆಳಗಡೆ ಹೋಗಿ ಅಲ್ಲಿ ನೋಡಿಕೊಂಡು ಬರೋಣ. ನಾನು ಮನೆ ಬೋಲ್ಟ್ ಹಾಕೊಂಡು ಬಂದಿದ್ದೀನಿ ಬರೀ. ಮನೆಯಲ್ಲಿ ಬೇರೆ ಯಾರಿಲ್ಲ.
ಹೇಗಿದ್ದರೂ ಮನೆಯಲ್ಲೂ ಯಾರೂ ಇಲ್ಲ, ನಂದೇ ಎಲ್ಲ ಫುಲ್ ರಾಜ್ಯಭಾರ ಆಗಿಬಿಟ್ಟಿತ್ತು. ಏನು ಮಾಡೋದು ಅಂತ ಗೊತ್ತಾಗ್ದಿಲ್ಲದೇ ಹೊರಗಡೆ ಎಲ್ಲ ತಿರ್ಗಾಡ್ಕೊಂಡಿದ್ದೆ. ನೋಡಿ ಅಲ್ಲಿ ನೇರಳೆ ಮರ. ನಾವು ಒಂದು ಟೈಮಲ್ಲಿ ನಾವು ಚಿಕ್ಕವ್ರು ಇರಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಷ್ಟು ನೇರಳೆ ಹಣ್ಣು ತಿಂತಾಯಿದ್ವಿ ಅನ್ನೋದೇ ಲೆಕ್ಕ ಇರಲಿಲ್ಲ. ಎಷ್ಟು ಮನೆ ಸುತ್ತ ಫುಲ್ ಸೀಬೆ ಮರ ಇದೆ, ಅಷ್ಟು ಸೀಬೆ ಮರದಲ್ಲೂ ಸೀಬೆಕಾಯಿನೇ ಇರ್ತಾ ಇರಲಿಲ್ಲ. ನೋಡಿ ಅಲ್ಲಿ ಎಷ್ಟು ಸೀಬೆಕಾಯಿ ಇರ್ತಾಯಿತ್ತು ಗೊತ್ತಾ, ಯಾವಾಗ್ಲೂ ಆ ಮರದಲ್ಲಿ ಸೀಬೆಕಾಯಿನೇ ಇಲ್ಲ. ಹಾಗೆಯೇ ನೋಡಿ ಅಲ್ಲಿ ಕೆರೆ ಇದೆ, ಎಷ್ಟು ಚೆನ್ನಾಗಿದೆ ಗದ್ದೆಗಳೆಲ್ಲ. ಇವಾಗ ಯಾರು ಗದ್ದೆ ಮಾಡದೆ ಎಲ್ಲ ಗದ್ದೆಗಳೆಲ್ಲ ಹಾಳಾಗ್ಬಿಟ್ಟಿದೆ, ಹಾಳು ಬಿದ್ದಿದೆ. ಎಷ್ಟು ಚೆನ್ನಾಗಿ ಇಲ್ಲಿ ನೋಡಿ, ಇಲ್ಲೊಂದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದನ್ನು ಡೆಕೋರೇಷನ್ ಕೂಡ ಯೂಸ್ ಮಾಡ್ತಾರೆ. ಹಾಗೆಯೇ ನಮಗೆ ಚಿಕ್ಕವ್ರಿರ್ಬೇಕಾದ್ರೆ ಎಲ್ಲ ಇದಕ್ಕೆ ಏನಂತ ಕರಿತಾ ಇದ್ವಿ ಗೊತ್ತಾ, ನರಿಬಾಲ ಅಂತ ಕರಿತಾ ಇದ್ವಿ. ನೀವೆಲ್ಲ ಏನಂತ ಕರಿತೀರಾ ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ. ಎಷ್ಟು ಚೆನ್ನಾಗಿದೆ ಅಲ್ವಾ ಹೂವು ಇದು. ಹಾಗೆಯೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಬಾಯ್.